Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಸಿದ್ದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲಿಗೆರೆ ಗ್ರಾಮದಲ್ಲಿ ಮೂರನೇ ದಿನದ ಶ್ರೀ ಜುಂಜಪ್ಪ ಸ್ವಾಮಿಯ ಜಾತ್ರೆಯು ಇದ್ದು, ಈ ದಿನದಂದು 11 ಗ್ರಾಮದವರು ಭಾರೀ ಅದ್ಧೂರಿಯಾಗಿ ಪಾನಕದ ಬಂಡಿ ಹಾಗೂ ಶ್ರೀ ಜುಂಜಪ್ಪ ಸ್ವಾಮಿಯವರಿಗೆ ಅಭಿಷೇಕ ಪೂಜೆ ನೆರವೇರಿಸಿರುತ್ತಾರೆ ಹಾಗೂ ಭಾರೀ ಜನಸ್ತೋಮದೊಂದಿಗೆ ಈ ಜಾತ್ರೆ ಆಚರಿಸಲಾಗಿದೆ. ಮತ್ತು ದುಗ್ಲಾಪುರ ಗ್ರಾಮಸ್ಥರಾದ ಈ ಜಾತ್ರೆಯ ಉಸ್ತುವಾರಿ ಗೌಡರಮನೆ ಕಾಂತರಾಜರವರು ವಹಿಸಿರುತ್ತಾರೆ. ಹಾಗೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಟಿ ನೇತ್ರಮ್ಮ ರಂಗಪ್ಪ ಹಾಗೂ ಸೊಸೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಾರ್ವತಮ್ಮ ಮತ್ತು ಜಿಲ್ಲಾ ಪಂಚಾಯಿತಿ ನಾಮಿನಿ ಮಾಜಿ ಸದಸ್ಯರಾದ ಕೆ ರಂಗಪ್ಪರವರು ಪಾನಕದ ಬಂಡಿ ಮತ್ತು ಯಲಿಗೆರೆ ಗ್ರಾಮದ ದೊರೆನಾಯ್ಕರವರ ಪಾನಕದ ಬಂಡಿ ಈ ಜಾತ್ರೆಯನ್ನು ಉದ್ದೇಶಿಸಿ ಕೆ ರಂಗಪ್ಪ ಮತ್ತು ದೊರೆನಾಯ್ಕರವರು ಮಾತನಾಡಿರುತ್ತಾರೆ. ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯ ASI BV Shekharappa, ದಫೇದಾರ್ಗಳಾದ ಎಂ ಲೋಕೇಶ್, ನೇತ್ರಮ್ಮ, PCಗಳಾದ ತ್ರಿವೇಣಿ, ವೀರೇಶ್ ರವರು ಹಾಗೂ ಭಾರೀ ಜನಸ್ತೋಮದೊಂದಿಗೆ ಈ ಹಬ್ಬವನ್ನು ಆಚರಿಸಲಾಯಿತು. ವರದಿ Karkuchi Krishnamurthy, SP7 news Kannada, Tarikere.
ಹಾಗಾಗಿ ಯಲುಗೆರೆ, ದುಗ್ಲಾಪುರ ಮತ್ತು ನಮ್ಮ ಪಂಚಾಯತ್ ವ್ಯಾಪ್ತಿ 7 ಹಳ್ಳಿಗಳು ಸೇರಿ ಜುಂಜಪ್ಪಸ್ವಾಮಿ ಜಾತ್ರೆನ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಸಾಕಿಷ್ಟೇ ಡೈಲಾಗ್ ಹಾಕ್ತೀವಿ. ಗೆರೆ ಮತ್ತು ದುಗ್ಲಾಪುರ ಹಾಗೂ ನಮ್ಮ ಪಂಚಾಯತಿ ಬರ್ತಕ್ಕಂಥ 7 ಹಳ್ಳಿಗಳು ಸೇರಿ ಈ ಜುಂಜಪ್ಪ ಸ್ವಾಮಿ ಜಾತ್ರೆನ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಈ ಸ್ವಾಮಿ ವಿಶೇಷ ಅಂದರೆ ನಮ್ಮ ಗೌಡ್ರ ಮನೆಯಿಂದ ಕಳಸ ಹೊರಡೋದ್ರಿಂದ ಹಿಡಿದು ಅನ್ನ ಸಂತರ್ಪಣೆ ಹಾಗೂ ಪಾನಕದ ಗಾಡಿ ನಮ್ಮ ಯಲುಗೆರೆಯಿಂದ, ವಿಶೇಷವಾಗಿ ಯಲುಗೆರೆಯಿಂದ ಹೊರಟು ಸಾಕ ಸರ್.
ಮಾತಾಡ್ಬೋದಾ?
ಜುಂಜಪ್ಪನ ಜಾತ್ರೆ ಮಹಾ ಉತ್ಸವ ನಡೀತಾ ಇದೆ ನಮ್ಮಲ್ಲಿ. ಎಲೆಗೆರೆ, ಸಿದ್ದಳ್ಳಿ, ದುಗ್ಲಾಪುರ, ಗೌಡ್ರ ಮನೆಯಿಂದ ಕಳಸ ಹೊರಡುತ್ತೆ. ಇದು ಸುಮಾರು ಇತಿಹಾಸದಲ್ಲಿ ನಮಗೆ ಕಣ್ಣಿಗೆ ಕಾಣಂಗೆ 45-50 ವರ್ಷದಿಂದಲೂ, ಮೊದಲು ನೂರಾರು ವರ್ಷದಿಂದ ನಡ್ಕೊಂಬಂದಿರೋಂಥದ್ದು. ಈಗ ನಾವು ಇತ್ತೀಚೆಗೆ ನಡ್ಕೊಂಡು ಬರ್ತಾ ಇರೋಂಥ ಲೆಕ್ಕಾಚಾರದಲ್ಲಿ ನಾವು ಎಲ್ಲ ಸೇರ್ಕೊಂಡು, ಜನ ಎಲ್ಲ ಸೇರ್ಕೊಂಡು, ಗ್ರಾಮಸ್ಥರೆಲ್ಲ ಸೇರ್ಕೊಂಡು, ಸುತ್ತಮುತ್ತ ಹಳ್ಳಿ ಸೇರ್ಕೊಂಡು, ತರೀಕೆರೆ ತಾಲೂಕಿಗೆ ಕೆಲವು ಜನ ಭಕ್ತಾದಿಗಳು ಸೇರ್ಕೊಂಡು ಜಾತ್ರೆ ಉತ್ತಮವಾಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದರಂತೆ ದೇವರು ಎಲ್ಲದೂ ನಡ್ಸ್ಕೊಂಡು ಹೋಗ್ಕೊಂಡು ದಾರಿ ಕೊಟ್ಟಿದ್ದಾನೆ, ಆ ದಾರಿಯಂತೆ ಹೋಗ್ತಾ ಇದೀವಿ.